Hello guys, welcome back to Capture Diary. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ವ್ಲಾಗ್ ಬಂದು ಇದು ಥರ್ಸ್ಡೇ ಆ್ಯಂಡ್ ಫ್ರೈಡೇ, ಅಂದರೆ independenceday ಮತ್ತು ವರಮಹಾಲಕ್ಷ್ಮಿ ಹಬ್ಬ ಇತ್ತಲ್ಲ, ಅದರದ್ದು vlog.
Parents, grandparents, and my dear friends. I am Seven. I am Maria. We at Little Millennium. We at Little Millennium welcome you all for the 77 years of independence.
That was very nice performance by our RTF 1 children.
ऐ वतन वतन मेरे आबाद रहे तू मेरे वतन,
ಬೆಳಗಲಿ ಬೆಳಗಲಿ ಭಾರತ ಜೀವಿಗೆ ಚೆಮ್ಮರಿ ಬೆಳಗಲಿ ಎಲ್ಲೆಡೆಗೆ, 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 ಎಲ್ಲೆಡೆಗೆ.
हम लोगों को समझ सको तो समझो दिलबर जानी, जितना भी तुम समझोगे उतनी होगी हैरानी। फिर भी दिल है हिंदुस्तानी, फिर भी दिल है हिंदुस्तानी, फिर भी दिल है हिंदुस्तानी।
ಪ್ರಾಪ್ತಿಗೆ ಬಂದು independenceday ಗೆ ಗ್ರೂಪ್ ಡ್ಯಾನ್ಸ್ ಮತ್ತು ಗ್ರೂಪ್ ಸಿಂಗಿಂಗ್ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ನನಗೆ ಬೆಣ್ಣೆ ತೆಗಿಯೋದಕ್ಕೆ ಅಂತ ಇಟ್ಟಿದ್ದೆ ನಾನು. ಬಟ್ ಅದು ಇವತ್ತು ಯಾಕೋ ಬಂದಿಲ್ಲ. ಬಂದಿಲ್ಲ ಅಂದರೆ ಏನು ಮಾಡ್ತೀನಿ ಅಂದರೆ ಅದನ್ನ ಮತ್ತೆ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಅದು ಕೋಲ್ಡ್ ಆಗುತ್ತಲ್ವ, ಸೊ ಬೆಣ್ಣೆ ಸಿಕ್ಬಿಡುತ್ತೆ. ಸೊ ಅದನ್ನ ಮಾಡಿಕೊಂಡು ನೆಕ್ಸ್ಟ್ ಡೇ ನನಗೆ ಹಬ್ಬ ಇದ್ದಿದ್ದರಿಂದ ನಂದು ಇನ್ನೂ ಪ್ರಿಪ್ರೇಷನ್ ಆಗಿರಲಿಲ್ಲ. ಅಂದರೆ ಕಂಟಿನ್ಯೂಸ್ ವೀಕಿಂದ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೆ. ನನಗೆ ಈ ಮಕ್ಕಳು ಮನೇಲಿ ಇರ್ತಾರಲ್ವ, ಸೊ ಅವರು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾರೆ, ಮಾಡೋದಕ್ಕೆ ಬಿಡೋದಿಲ್ಲ.
ಮೊನ್ನೆಲ್ಲ ಸ್ವಲ್ಪ ಜಾಸ್ತಿ ಸೆಕೆ ಇತ್ತಲ್ವ, ಅಂದರೆ ಇವಾಗೊಂದು 2 ಡೇಸಿಂದ ಮಳೆ ಬರ್ತಾಯಿದೆ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಸೆಕೆ ಇತ್ತು ಇಲ್ಲಿ. ಸೊ ಅದೇ ರೀಸನ್ಗೆ ಇಲ್ಲಿ ಬೆಣ್ಣೆ ಸಿಗ್ತಿಲ್ಲ. ಅಂದರೆ ನಾನು ಐಸೆಲ್ಲ ಹಾಕಿದ್ದೆ, ಬಟ್ ಸ್ಟಿಲ್ ಸಿಕ್ಕಿರಲಿಲ್ಲ ನನಗೆ. ಪ್ರಾಪ್ತಿ ಪ್ರಾಗ್ಯ ಇವರಿಬ್ಬರು ಇದ್ದರೆ ಏನಂದರೆ ಅವ್ರು ನಿದ್ದೆ ಮಾಡಿದಾಗ ಮಾತ್ರ ನನಗೆ ಕೆಲಸ ಮಾಡೋಕ್ಕಾಗೋದು, ಇಲ್ಲಾಂದರೆ ನಾನು ಹಿಂದ್ಗಡೆನೇ ಇದೇ ಥರ ಅದು ಕೊಡು ಇದು ಕೊಡು ಅಂತ ಹಿಂದ್ಗಡೆನೇ ಇರ್ತಾರೆ. ಸೊ ನನ್ನ ಕೆಲಸ ಎಲ್ಲ ಪೆಂಡಿಂಗ್ ಆಗಿಬಿಡುತ್ತೆ. ಸೊ ಅದಕ್ಕೇನಂದರೆ ನಾನು ಇವತ್ತು ಕುಕ್ಕಿಂಗ್ ಜಾಸ್ತಿ ಮಾಡೋಕ್ಕೆ ಹೋಗಿರಲಿಲ್ಲ. ಗಂಜಿ ಮತ್ತು ಬಾಯ್ಲ್ಡ್ ರೈಸ್ ಗಂಜಿ ಮತ್ತು ಅದಕ್ಕೆ ಹುರುಳಿಕಾಳು ಚಟ್ನಿ ಮಾಡಿದೆ. ಇದೆರಡು ಚೆನ್ನಾಗಿರುತ್ತೆ. ಅಂದರೆ ಹುರುಳಿಕಾಳು ಚಟ್ನಿ ಯಾವ ಥರ ಮಾಡೋದು ಅಂದರೆ ಈಸಿ, ನಾವು ಕೆಂಪು ಚಟ್ನಿ ಯಾವ ಥರ ತಿಕ್ಕಾಗಿ ಮಾಡ್ತೀವಲ್ಲ ಅದೇ ಥರ ಮಾಡೋದು. ಬಟ್ ಅದಕ್ಕೆ ಹುರುಳಿಕಾಳನ್ನ ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ. ನಾವು ಕೆಂಪು ಚಟ್ನಿಗೆ ಯಾವುದೆಲ್ಲ ಆ್ಯಡ್ ಮಾಡ್ತೀವಿ ಸೇಮ್ ಅದೇ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಕೊಂಡು ಗಟ್ಟಿಯಾಗಿ ರುಬ್ಕೊಂಡ್ರೆ ಆಯಿತು, ರೆಡಿ ಆಗುತ್ತೆ. ಸೊ ಹಬ್ಬ ಇತ್ತಲ್ವ, ಹಾಗಾಗಿ ಅಮ್ಮ ಮನೆಗೆ ಬಂದಿದ್ದರು. ಅವರು ಹೂವೆಲ್ಲ ಕಟ್ಕೊಡ್ತಾಯಿದ್ರು. ಹೂವಿನ ರೇಟಂತೂ ಮಾಮೂಲಿಗಿಂತ ಒಂದು ಆಲ್ಮೋಸ್ಟ್ 3 ಪಟ್ಟು ಜಾಸ್ತಿ ಆಗಿತ್ತು. ನಾವು ಹೂವು ತರೋದಕ್ಕೆ ರೇಟ್ ಜಾಸ್ತಿ ಇರುತ್ತಲ್ಲ ಅಂತೇಳಿ ಮಾರ್ಕೆಟಿಗೆ ಹೋಗಿದ್ವಿ. ನೋಡಿದರೆ ಅಲ್ಲಿ ಮನೆ ಹತ್ರನೇ ಸ್ವಲ್ಪ ಕಮ್ಮಿಗೆ ಸಿಗ್ತಾಯಿತ್ತು, ಅಲ್ಲಿ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾಯಿದ್ರು ಅವರು. ನಾನು ಡೆಕ್ರೇಷನ್ ಎಲ್ಲ ಬಂದು ಒಂದಿನ ಮುಂಚೆನೇ ರಾತ್ರಿ ಮಾಡಿಟ್ಟಿದ್ದೆ. ಬಟ್ ದೇವ್ರನ್ನ ಕೂರಿಸೋದು ಬೆಳಿಗ್ಗೆ ಎದ್ದು ಮಾಡಿಕೊಂಡೆ. Because ಅದೇ ಮಕ್ಕಳು ಇಲ್ಲಾಂದರೆ ಕಿತ್ತಾಕ್ತಾರೆ, ಎಲ್ಲಾದರೂ ಟಚ್ ಮಾಡಿದರೆ ಬೀಳಿಸಿದ್ರೆ ಅಂತ ಭಯ ಆಗ್ತಾಯಿತ್ತು. ನಾನು ಅದಕ್ಕೆ ಡೆಕೋರೇಷನ್ ಕೂಡ ಅವ್ರು ರಾತ್ರಿ ಮಲಗಿದ ನಂತರ ನಾನು ಎದ್ದು ಮಾಡಿರೋದು, ಇಲ್ಲಾಂದರೆ ಎಲ್ಲ ಕಿತ್ತಾಕ್ತಾರೆ ಅವರು. ನಾನು ಇಷ್ಟು ಇಯರ್ ಏನಂದರೆ ಬರೀ ಕಳಶ ಕೂರಿಸ್ತಾ ಇದ್ದೆ. ಈ ಸಲ ದೇವರಿಗೆ ಸಾರಿ ಉಡ್ಸೋದು. ಇಷ್ಟೋ ತನಕ ಬರೀ ಕಳಶ ಕೂರಿಸಿ ನಾನು ಪೂಜೆ ಮಾಡ್ತಾಯಿದ್ದೆ. ಈ ಸಲ ಫಸ್ಟ್ ಟೈಮ್ ಕೂರಿಸಿದ್ದು, ಬಟ್ ಚೆನ್ನಾಗಾಗಿತ್ತು ಮತ್ತು ನನಗೂ ತುಂಬ ಖುಷಿಯಾಯಿತು.
ನನಗೆ ವರಮಹಾಲಕ್ಷ್ಮಿ ಹಬ್ಬ ಬಂದು ತುಂಬಾ ಇಷ್ಟ. ಗಣೇಶ ಹಬ್ಬನೂ ಇಷ್ಟ, ದೀಪಾವಳಿನೂ ಇಷ್ಟ. ಬಟ್ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬಾ ಇಷ್ಟ. ನಾನು ಮೊದಲೇ ಪ್ರಿಪೇರ್ ಮಾಡಿರ್ತೀನಿ, ಅಂದರೆ ಈ ಥರ ಡೆಕೋರೇಷನ್ ಮಾಡಿರಬೇಕು, ಈ ಥರ ದೇವ್ರನ್ನ ರೆಡಿ ಮಾಡಬೇಕು ಅಂತ ಮುಂಚೆನೇ ಪ್ಲ್ಯಾನ್ ಮಾಡಿರ್ತೀನಿ. ಅದು ಬಿಟ್ಟರೆ ಆ ದಿವಸಕ್ಕೆ ನಾನು ಮಕ್ಕಳಿಗೆ ರೆಡಿ ಮಾಡೋದು ಅಂದ್ರೂ ತುಂಬಾ ಇಷ್ಟ. ಅವ್ರಿಗೆ ಡ್ರೆಸ್ ಆಗಿರಲಿ ಅದು ಎಲ್ಲನೂ ನಾನು ಮುಂಚೆಯಿಂದನೂ ಪ್ಲ್ಯಾನ್ ಮಾಡಿಟ್ಟಿರ್ತೀನಿ. ಅದು ಬಿಟ್ಟರೆ ಹಬ್ಬದ ಅಡುಗೆ ಮಾಡೋದು ಅಂದ್ರೂ ನನಗೆ ತುಂಬ ಇಷ್ಟ. ಎಲ್ಲ ರೀತಿಯದ್ದು ಹಬ್ಬದ ಅಡುಗೆನೂ ಮಾಡ್ತೀನಿ. ಆ್ಯಂಡ್ ಅದನ್ನು ಇವನ್ ಊಟ ಮಾಡೋದು, ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡೋದು ಅಂದ್ರೂ ನನಗೆ ಅದು ತುಂಬಾ ಇಷ್ಟ. Because ಹಬ್ಬದೊಂದು ದಿವಸ ಎಲ್ಲರೂ ರಜೆ ಮಾಡ್ಕೊಂಡು ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡ್ತೀರಲ್ವ, ಅದೊಂದು ಒಂದು ಸ್ವಲ್ಪ ಸ್ಪೆಷಲ್ ಅನಿಸುತ್ತೆ. ಸೊ ಇದಿಷ್ಟು ಇವತ್ತಿನ ಲಾಗ್ ಅಂತ ಹೇಳ್ತಾ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ see you soon with another video. Bye.